ಹೊಯ್ಸಳ ಪಾಠ 13, ಸಾಮರ್ಥ್ಯ. ಅಪರಿಚಿತ ಸನ್ನಿವೇಶದಲ್ಲಿನ ಸಂಭಾಷಣೆ ಮತ್ತು ಸಂವಾದಗಳನ್ನು ಅರ್ಥ ಮಾಡಿಕೊಳ್ಳುವುದು. ಪ್ರವೇಶ. ಪ್ರತಿಯೊಂದು ಪ್ರವಾಸಿ ತಾಣವು ತನ್ನದೇ ಆದ ವೈಶಿಷ್ಟ್ಯ ಹಾಗೂ ಇತಿಹಾಸವನ್ನು ಹೊಂದಿದೆ. ಆ ದೃಷ್ಟಿಯಲ್ಲಿ ಬೇಲೂರಿನ ವೈಶಿಷ್ಟ್ಯವನ್ನು ಈ ಪಾಠದ ಮೂಲಕ ತಿಳಿ. ಶಾಲಾ ಮಕ್ಕಳು ಪ್ರವಾಸಕ್ಕೆ ಹೊರಟರು. ಬಸ್ಸು ಬೇಲೂರನ್ನು ಸಮೀಪಿಸಿತು. ವರುಣ: ಗುರುಗಳೇ, ಅಲ್ಲಿ ಕಾಣಿಸುತ್ತಿರುವ ಊರು ಯಾವುದು? ಶಿಕ್ಷಕ: ಅದು ಬೇಲೂರು. ಗೊತ್ತಾಯ್ತಾ ಮಕ್ಕಳೇ? ಗುರುಗಳೇ, ಅಲ್ಲಿ ಕಾಣಿಸ್ತಿರುವ ಊರು ಯಾವುದು ಅಂತ ವರುಣ ಕೇಳ್ತಾನೆ. ಆಗ ಆ ಶಿಕ್ಷಕರು ಅದು ಬೇಲೂರು ಎಂಬ ಊರು ಅಂತ ಉತ್ತರ ಕೊಡ್ತಾರೆ. ಆಗ ರಮಾ ಅನ್ನೋ ಹುಡುಗಿ ಕೇಳ್ತಾಳೆ, ಅಲ್ಲಿನ ದೇವಾಲಯ ಯಾವುದು ಗುರುಗಳೇ? ಆಗ ಶಿಕ್ಷಕರು ಹೇಳ್ತಾರೆ, ಅದು ಚೆನ್ನಕೇಶವ ದೇವಾಲಯ, ಚೆನ್ನಕೇಶವ ದೇವಸ್ಥಾನ ಅಂತ ಹೇಳ್ತಾರೆ. ಚೆನ್ನಕೇಶವ ಅನ್ನೋದು ದೇವರು, ಆ ದೇವರ ದೇವಸ್ಥಾನ ಅಂತ ಅಂದ್ಕೊಂಡು ಶಿಕ್ಷಕರು ಉತ್ತರ ಕೊಡ್ತಾರೆ. ಅಷ್ಟರಲ್ಲಿ ಬಸ್ಸು ದೇವಾಲಯವನ್ನು ತಲುಪಿತು. ಬಸ್ಸಿನಿಂದ ಇಳಿದ ಮಕ್ಕಳು ಪ್ರಾಂಗಣವನ್ನು ಪ್ರವೇಶಿಸುತ್ತಿದ್ದಂತೆಯೇ ಅಲ್ಲಿನ ಶಿಲ್ಪಕಲೆಯನ್ನು ನೋಡಿ ಅಚ್ಚರಿಗೊಂಡರು. ಬಸ್ಸು ದೇವಸ್ಥಾನದ ಒಳಗಡೆ ಹೋಯಿತು. ಅಷ್ಟರೊಳಗೆ ಬಸ್ಸಿಂದ ಇಳಿದ ತಕ್ಷಣ ಮಕ್ಕಳು ಅಲ್ಲಿನ ಅಂಗನ, ಅಂಗನ ಅಂದರೆ ಅಲ್ಲಿನ ವಲಯ, ಆ ದೇವಸ್ಥಾನದ ಹೊರಗಡೆ ಇರುವಂತಹ ಅಂಗನಗಳನ್ನು ಪ್ರವೇಶಿಸುತ್ತಿದ್ದಂತೆ ಎಲ್ಲ ಥರದ ಶಿಲ್ಪಕಲೆಗಳನ್ನು ನೋಡಿ ಮಕ್ಕಳೆಲ್ಲರೂ ಶಾಕ್ ಆದರು. ಶಾಕ್ ಮೀನ್ಸ್ ಅಚ್ಚರಿಗೊಂಡರು. ಒಮ್ಮೆಲೆ ಹಾ ಹಾ ಅಂತ ಬಾಯ್ಬಿಟ್ಟು ನೋಡಿದರು. ಆಗ ಶಂಕರ ಅನ್ನೋನು ಹೇಳ್ತಾನೆ ನೋಡಿ, ಹೇ ನೋಡ್ರೋ, ಈ ದೇವಾಲಯ ಎಷ್ಟು ದೊಡ್ಡದಾಗಿದೆ, ಪೂರ್ಣ ಕಲ್ಲಿನಿಂದಲೇ ಮಾಡಿದ್ದಾರೆ. ಶಂಕರ ಅನ್ನೋ ಹುಡುಗ ಎಲ್ಲ ಮಕ್ಕಳಿಗೆ ಕರೆದು ಕೇಳ್ತಾನೆ, ಏ ನೋಡ್ರೋ, ಈ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ, ಪೂರ್ಣ ಕಲ್ಲಿನಿಂದ ಮಾಡಿದ್ದಾರೆ, ಪೂರ್ತಿಯಾಗಿ ಕಲ್ಲಿನಿಂದ ಮಾಡಿದ್ದಾರೆ. ಪೂರ್ಣ ಅಂದರೆ ಪೂರ್ತಿ, ಅದು ಪೂರ ಪೂರ ಅಂತಾರೆ, ಪೂರ ಕಲ್ಲಿನಿಂದ ಮಾಡಿದ್ದಾರೆ. ದೇವಾಲಯ ಅಂದರೆ ದೇವಸ್ಥಾನ. ಆಗ ಶಿಕ್ಷಕಿ ಹೇಳ್ತಾರೆ, ಹೌದು ಶಂಕರ, ನೀನು ಹೇಳಿದ್ದು ಸರಿ. ಇಲ್ಲಿನ ಶಿಲ್ಪಕಲೆಯು ನೋಡಲು ತುಂಬ ಮೋಹಕವಾಗಿದೆ. ಮೋಹಕ ಅಂದರೆ ಸುಂದರ, ಮೋಹಕ ಅಂದರೆ ಸುಂದರ. ಬನ್ನಿ, ಹತ್ತಿರ ಹೋಗಿ ಅವುಗಳ ಬಗ್ಗೆ ತಿಳಿಯೋಣ. ಓಕೆ.
ಮಕ್ಕಳು, ಆಗಲಿ ಗುರುಗಳೇ. ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ದೇವಾಲಯದತ್ತ ನಡೆದರು. ಆಗ ಶಿಕ್ಷಕರು, ಇಲ್ಲಿ ನೋಡಿ ಮಕ್ಕಳೇ, 4 ಅಡಿ ಎತ್ತರದ ನಕ್ಷತ್ರಾಕಾರದ ಜಗಲಿಯ ಮೇಲೆ ಈ ದೇವಾಲಯವು ನಿರ್ಮಾಣವಾಗಿದೆ. ಅಂದರೆ ಇಲ್ಲಿ ನೋಡಿ ಮಕ್ಕಳೇ, 4 ಅಡಿ ಎತ್ತರ, 4 ಅಡಿ ಅಂತಂದರೆ 4 ಅಡಿ, 1 ಅಡಿ, 2 ಅಡಿ, 3 ಅಡಿ, 4 ಅಡಿ ಅಂತ ಹೇಳ್ತಾರಲ್ವಾ, ಆ ಅಡಿ 4 ಅಡಿ ಎತ್ತರದೊಳಗೆ ನಕ್ಷತ್ರಾಕಾರ, ನಕ್ಷತ್ರದ ಆಕಾರದಲ್ಲಿ ಜಗುಲಿಯ ಮೇಲೆ ಈ ದೇವಸ್ಥಾನ ನಿರ್ಮಾಣವಾಗಿದೆ, ಅಂದರೆ ನಿರ್ಮಾಣ ಮಾಡಿದ್ದಾರೆ. ಶಿಕ್ಷಕಿ, ಈ ದೇವಾಲಯ ಸುತ್ತಲಿನ ಮೂಲೆ ಮೂಲೆಗಳಲ್ಲಿ ತೋಳೆಗಳಿಗೆ ಅಂಟಿಕೊಂಡಿರುವಂತಹ ಮದನಿಕ ವಿಗ್ರಹಗಳು ತಮ್ಮ ಅಪೂರ್ವ ಸೌಂದರ್ಯದಿಂದ ನಯನ ಮನೋಹರವಾಗಿದೆ. ಇವು ಆಗಿನ ಕಾಲದ ಶಿಲ್ಪಗಳ ಕಲಾ ಚಾತುರ್ಯಕ್ಕೆ ನಿದರ್ಶನವಾಗಿದೆ. ಅಂದರೆ ಅದು ಹಳೆಗಾಲದಲ್ಲಿರುವ ಶಿಲ್ಪಗಳ ಕಲಾ ಚಾತುರ್ಯಕ್ಕೆ, ಅಂದರೆ ಮೊದಲು ಎಲ್ಲರೂ ಶಿಲ್ಪಕಲೆಗಳನ್ನು ಕೆತ್ತುತ್ತಾ ಇದ್ದರು. ಅಂಥ ಕೆತ್ತನೆಯಿಂದ ಮಾಡಲ್ಪಟ್ಟ ವಿಗ್ರಹಗಳು ದೇವಸ್ಥಾನದ ಮೂಲೆ ಮೂಲೆಗಳಲ್ಲೂ ಕೂಡ ಅದನ್ನು ಬಿಡಿಸಿದ್ದಾರೆ. ಅದು ತುಂಬ ಮನೋಹರ ಅಂದರೆ ಸುಂದರ, ಸುಂದರವಾಗಿ ಕಾಣ್ತಾ ಇದೆ. ತುಂಬ ಸೌಂದರ್ಯ, ಸೌಂದರ್ಯ ಅಂದರೆ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಅವು ಅಂದರೆ ಎಷ್ಟು ಪರಿಣಿತಿ ಹೊಂದಿರುವಂತಹ ಶಿಲ್ಪಕಾರ ಅದನ್ನೆಲ್ಲ ಕೆತ್ತನೆ ಮಾಡಿರ್ಬೋದು, ಯೋಚನೆ ಮಾಡಿ. ಆಗ ಶಿಕ್ಷಕ, ಮಕ್ಕಳೇ ಬನ್ನಿ, ದೇವಾಲಯದ ಹೊರಗಡೆ ಸುತ್ತಲೂ ಇರುವ ಚಿತ್ರಪಟ್ಟಿಕೆಗಳನ್ನು ಹಾಗೂ ಕೆತ್ತನೆಗಳನ್ನು ನೋಡುವ. ಅವು ಹಲವು ಪೌರಾಣಿಕ ಘಟನೆಗಳನ್ನು ಹೇಳುತ್ತದೆ. ಮಕ್ಕಳು ಪ್ರತಿಯೊಂದು ಆಸಕ್ತಿಯಿಂದ ವೀಕ್ಷಿಸುತ್ತಾ ಮುಂದೆ ನಡೆದರು. ಮಕ್ಕಳು ಎಲ್ಲನೂ ನೋಡ್ತಾ ಮುಂದೆ ನಡೆದರು. ಸರ್, ವಿಶ್ವಾಸ್ ಕೇಳ್ತಾನೆ, ಸರ್ ಅಲ್ಲಿ ನೋಡಿ, ಆ ಶಿಲ್ಪದಲ್ಲಿ ಒಬ್ಬ ಹುಡುಗ ಹುಲಿಯ ಬಾಯಿಗೆ ತಿವಿಯುತ್ತಿದ್ದಾನಲ್ಲ. ತಿವಿಯುತ್ತಿದ್ದಾನೆ ಅಂದರೆ ಹಿಂಗೆ ಚುಚ್ತಾ ಇದ್ದಾನಲ್ವಾ ಅಂತ. ಹುಡುಗ, ಹುಲಿ ಅಂದರೆ ಏನು ಹೇಳಿ? ಹುಲಿ, ಟೈಗರ್, ಟೈಗರ್. ಸರ್ ಅಲ್ಲಿ ನೋಡಿ, ಆ ಶಿಲ್ಪದಲ್ಲಿ ಒಬ್ಬ ಹುಡುಗ ಹುಲಿಯ ಬಾಯಿಗೆ ತಿವಿಯುತ್ತಿದ್ದಾನಲ್ಲ. ತಿವಿಯುತ್ತಿದ್ದಾನೆ ಅಂದರೆ ಚುಚ್ಚುತ್ತಾ ಇದ್ದಾನೆ ಅಂತ. ಹುಲಿ ಅಂದರೆ ಟೈಗರ್. ಶಿಕ್ಷಕ, ಅದು ಸಲನು ಹುಲಿಯೊಡನೆ ಹೋರಾಡಿದ ಘಟನೆಯ ಶಿಲ್ಪ. ಸಲನು ಅಂದರೆ ಒಬ್ಬ ಸಲ ಎನ್ನುವವನು ಹುಲಿಯೊಡನೆ ಹೋರಾಡಿದ ಘಟನೆಯ ಚಿತ್ರ ಅದು.
ಸ್ವಾತಿ: ಅಬ್ಬಾ, ಇದು ನಿಜವಾಗಿಯೂ ನಡೆದದ್ದೇ ಮೇಡಮ್? ಹೌದು, ಇದರ ಬಗ್ಗೆ ತಿಳಿಯಲು ನಿಮಗೆ ತುಂಬ ಕುತೂಹಲವಾಗುತ್ತಿದೆಯಲ್ಲವೇ? ನಾನಿದರ ಬಗ್ಗೆ ತಿಳಿಸುತ್ತೇನೆ. ಬನ್ನಿ, ಎಲ್ಲರೂ ಅಲ್ಲಿ ನೆರಳಿನಲ್ಲಿ ಕುಳಿತುಕೊಳ್ಳುವ ಅಂತ ಶಿಕ್ಷಕರು ಹೇಳ್ತಾರೆ. ಮಕ್ಕಳು ಸಂತೋಷದಿಂದ ಒಪ್ಪಿಗೆ ಸೂಚಿಸಿದರು. ಶಿಕ್ಷಕರು ಹೊಯ್ಸಳ ಲಾಂಛನದ ಬಗ್ಗೆ ವಿವರಿಸಿದರು. ಶಿಕ್ಷಕ: ಮೂಡುಗೆರೆ ತಾಲೂಕಿನ ಅಂಗಡಿ ಎಂಬ ಹಳ್ಳಿಗೆ ಹೊಂದಿಕೊಂಡಂತೆ ಒಂದು ದೊಡ್ಡ ಅಡವಿ ಇತ್ತು. ಅಡವಿ ಅಂದರೆ ಕಾಡು. ಅಲ್ಲಿದ್ದ ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರು ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದರು. ವೇಣು: ಅಬ್ಬಾ, ಅಷ್ಟು ದೊಡ್ಡ ಕಾಡಿನಲ್ಲಿ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದಾರೆಯೇ? ಶಿಕ್ಷಕ: ಹೌದು. ಒಂದು ದಿನ ಗುರುಗಳು ಪಾಠ ಮಾಡುತ್ತಿರುವಾಗ ಒಂದು ಹೆಬ್ಬುಲಿಯು ಆರ್ಭಟಿಸುತ್ತಾ ಅಲ್ಲಿಗೆ ಬಂತು. ಗುಡಿಯೊಳಗಿದ್ದ ಶಿಷ್ಯರು ಹೌಹಾರಿದರು, ಅಂದರೆ ಹೆದರ್ಕೊಂಡ್ರು, ಹೆದರಿ ಹೊರಗೋಡಿದರು. ಶಾಲಿನಿ: ಮತ್ತೆ ಗುರುಗಳು? ಶಿಕ್ಷಕಿ: ಶಿಷ್ಯರಲ್ಲಿ ಒಬ್ಬನಾದ ಸಲನು ಗುರುಗಳ ರಕ್ಷಣೆಗೆ ನಿಂತನು. ಗುರುಗಳು ಅವನ ಕೈಗೆ ಒಂದು ಕಬ್ಬಿಣದ ಸಲಾಕೆಯನ್ನು ಕೊಟ್ಟು ಹೊಯ್ಸಳ ಹೊಯ್ಸಳ ಎಂದು ಕೂಗಿ ಹೇಳಿದರು. ಕಲಿಕೆಯು ಬಲಶಾಲಿಯೂ ಆದ ಸಲನು ಸ್ವಲ್ಪವೂ ಹೆದರದೆ ಸಲಾಕೆಯಿಂದ ಹುಲಿಯನ್ನು ಮಣಿಸಿದನು. ಮಣಿಸಿದನೆಂದರೆ ಸಾಯಿಸಿದನು. ಅನಂತರ ಆ ಸಲಾಕೆಯನ್ನು ಹುಲಿಯ ಬಾಯಲ್ಲಿ ತೂರಿಸಿ ಅದನ್ನು ಕೊಂದು ಹಾಕಿದನು. ದರ್ಶನ್: ಅಬ್ಬಾ, ಸಲನು ಎಷ್ಟು ಧೈರ್ಯಶಾಲಿ ಅಲ್ಲವೇ ಟೀಚರ್? ಶಿಕ್ಷಕ: ಹೌದು, ಸಲನು ಹುಲಿಯನ್ನು ಮಣಿಸಿದ ಸುದ್ದಿ ಗ್ರಾಮವೆಲ್ಲ ಹರಡಿತು. ಜನರು ಗುಂಪು ಗುಂಪಾಗಿ ಬಂದು ಭಲೇ ಸಲ, ಒಳ್ಳೆಯ ಕೆಲಸ ಮಾಡಿದೆ ಎಂದು ಹೊಗಳಿದರು. ಸ್ಫೂರ್ತಿ: ಆಮೇಲೆ ಏನಾಯಿತು ಗುರುಗಳೇ? ಶಿಕ್ಷಕಿ: ಆಗ ಗುರುಗಳು, ಆ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ, ಇವನು ನಿಮ್ಮೆಲ್ಲರನ್ನೂ ಕಾಪಾಡುವನು ಎಂದರು. ಜನರು ಸಂತೋಷದಿಂದ ಇಂದಿನಿಂದ ಈತನೇ ನಮಗೆ ದೊರೆ ಎಂದು ಹೇಳಿ ಜಯಕಾರ ಮಾಡಿದರು. ಸುಪ್ರೀತಾ: ಮುಂದೆ? ಶಿಕ್ಷಕ: ಮುಂದೆ ಸಳನು ದೊರೆತನದಲ್ಲಿ ರಾಜ್ಯ ಸ್ಥಾಪನೆಯಾಯಿತು. ಅವನು ಹುಲಿಯನ್ನು ಮಣಿಸಿದ ಘಟನೆಯೇ ಆ ವಂಶದ ಲಾಂಛನವಾಯಿತು. ಹಾಗೂ ಗುರುಗಳು ಹೇಳಿದ ಹೊಯ್ಸಳ ಎಂಬ ನುಡಿಯಿಂದಲೇ ಅವನ ವಂಶವು ಪ್ರಸಿದ್ಧವಾಯಿತು. ವರುಣ: ಗುರುಗಳೇ, ಆ ಲಾಂಛನ ಇಲ್ಲಿ ಏಕೆ ಇದೆ? ಶಿಕ್ಷಕಿ: ಏಕೆಂದರೆ ಈ ದೇವಾಲಯವು ಇವನ ವಂಶದವನೇ ಆದ ವಿಷ್ಣುವರ್ಧನನಿಂದ ನಿರ್ಮಾಣವಾಯಿತು. ಆದ್ದರಿಂದ ಆ ವಂಶದ ಲಾಂಛನವನ್ನು ಇಲ್ಲಿ ಕೆತ್ತಲಾಗಿದೆ. ಇವನಲ್ಲದೆ ಈ ವಂಶದ ಅನೇಕ ರಾಜರು ಕಲೆ ಸಾಹಿತ್ಯಕ್ಕಾಗಿ ಗಣನೀಯ ಸೇವೆ ಸಲ್ಲಿಸಿದರು.
ಹಲವು ಸುಂದರ ದೇವಾಲಯಗಳ ನಿರ್ಮಾಣಕ್ಕೆ ಕಾರಣರಾದರು. ಇವರಿಂದ ನಿರ್ಮಾಣಗೊಂಡ ಬೇಲೂರು, ಹಳೆಬೀಡು ಹಾಗೂ ಸೋಮನಾಥಪುರ ದೇವಾಲಯಗಳು ಪ್ರಸಿದ್ಧವಾದವು. ಶಿಕ್ಷಕ: ಬನ್ನಿ ಮಕ್ಕಳೇ, ಈಗ ಎಲ್ಲರೂ ದೇವಾಲಯದ ಒಳಗಡೆ ಹೋಗೋಣ. ಇದರ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ತಿಳಿಯೋಣ. ಎಲ್ಲರೂ ದೇವಾಲಯದ ಒಳಗೆ ನಡೆದರು.